ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತದೆ. ಕೆಲವರು ಮಕ್ಕಳೇ ಬೇಡ, ನಾವು ಎಂಜಾಯ್ ಮಾಡ್ಕೊಂಡು ಸತ್ತೋಗೋಣ ಅಂತ. ಆದ್ರೂ ಕೂಡ ಒಂದೇ ಒಂದು ಮಗು. ನನಗೆ ಆಶ್ಚರ್ಯ ಆಗೋದು ಅಂದ್ರೆ ಆ ಒಂದು ಮಗುವನೇ ಶ್ರಮ, ಆ ಮಗು ಆರಿಸ್ಲಿಕ್ಕೆ ಇನ್ನೊಂದು ಜನ ಬೇಕು ನಮ್ಗೆ ಮನೆಯಲ್ಲಿ. ನನ್ನ ತಾಯಿಗೆ 10 ಜನ ಸ್ವಾಮೀಜಿ ನಾವು ಮಕ್ಕಳು, 5 ಜನ ಹೆಣ್ಣು ಮಕ್ಕಳು, 5 ಜನ ಗಂಡು ಮಕ್ಕಳು. ಆ ತಾಯಿ ಹೆರಿಗೆಯ ಕೊನೆ ಕ್ಷಣದವರೆಗೂ ನಟ್ಟಿ ಮಾಡ್ತಾ ಇದ್ಲು. ನನ್ನ ನೆನಪಿದೆ, ನನ್ನ ಒಬ್ಬ ತಾಯಿ ಅಂದ್ರೆ ಏನು ಅಂತ ನೀವು ನನ್ನ ಹತ್ರ ಕೇಳಿದ್ರೆ ಗಂಟೆಗಟ್ಟಲೆ ಹೇಳ್ಬೋದು. ನಾನು ಸ್ವಲ್ಪ ದೊಡ್ಡವನಾಗಿದ್ದೆ. ಏನು ನಾನು ಮೊದಲವ. ನಾನು ನಿಮ್ಗೆ ಹೇಳ್ತೀನಿ, ನಾನು ಒಂದಿನ ನಾನು 3ನೇ ಕ್ಲಾಸ್ 4ನೇ ಕ್ಲಾಸ್ ಓದ್ತಾ ಇದ್ದೆ. ಶನಿವಾರ ಅವತ್ತು ಶಾಲೆಯಿಂದ ಬಂದು ನಾಟಿ ಮಾಡ್ತಾ ಇದ್ರು ಜಮೀನಿನಲ್ಲಿ. ನಾವು ಸಣ್ಣ ಬೆಳೆಗಾರರು. ನಾನು ಆ ಸಸಿ ಕಟ್ಟೆಲ್ಲ ತಗೊಂಡ್ ಬಂದು ಅವ್ರಿಗೆ ಕೊಡ್ತಾ ಇದ್ದೆ. ನಮ್ಮ ತಾಯಿ ನಟ್ಟಿ ಮಾಡ್ತಾ ಇದ್ಲು. ಆಮೇಲೆ ನಮ್ಮ ತಾಯಿ ನನ್ ಕರೆದು ಗುಟ್ಟಲ್ಲಿ ಹೇಳಿದ್ರು, ಅಲ್ಲೇ ಪಕ್ಕದ ಊರಿನಲ್ಲಿ ಸೂಲ್ಗಿತ್ತಿ ಅವಳಿದ್ದಾಳೆ, ಒಂಚೂರು ಹೋಗಿ ಕರ್ಕೊ ಬರ್ತೀಯ ಅವಳನ್ನ, ಆ ಅಜ್ಜಿನ ಒಂಚೂರು ಕರ್ಕೊ ಬರ್ತೀಯ ಅಂತ ಹೇಳಿದ್ರು. ನಾನು ಹೋದೆ. ನಮ್ಮ ತಾಯಿ ಬರಕ್ ಹೇಳಿದ್ದಾರೆ ಬಾ ಅಂತ ಹೇಳಿದೆ. ಅವಳಿಗೆ ಗೊತ್ತಿತ್ತು ನಮ್ಮ ತಾಯಿ ಹೆರಿಗೆ ಟೈಮ್ ಅಂತ. ಅವಾಗ ನಮ್ಮ ಹಳ್ಳಿಲಿ ಸೂಲ್ಗಿ ಇವ್ರಿರ್ಲಿ ಇಲ್ಲ, ನರ್ಸ್ಗಳು ಯಾರು ಇರ್ಲಿಲ್ಲ. ನನ್ ಜೊತೆ ಬಂದು ಅಜ್ಜಿ. ನಮ್ಮ ತಾಯಿ ಅಷ್ಟೊತ್ತಿಗೆ ಮುಖ ಕೈ ಕಾಲು ತೊಳ್ಕೊಂಡು ಮನೆಗೆ ಹೋದ್ಲು. ನಾನೊಂದು ಗಂಟೆ ಬಿಟ್ಟು ಮನೆಗೆ ಹೋದಾಗ ನಮ್ಮ ತಂಗಿ ಹುಟ್ಟಿದ್ಲು. ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಎಷ್ಟು ಜನ ತಾಯಂದ್ರೆ ಈ ರೀತಿ ಮಾಡ್ತಾ ಇದ್ದಾರೆ. ತನ್ನ ಹೆರಿಗೆ ನೋವು ಸ್ಟಾರ್ಟ್ ಆದಾಗ್ಲೂ ತಾನು ನಟ್ಟಿ ಮಾಡ್ತಾ ಇದ್ದಾಳೆ. ಇಂಥ ತಾಯಿ ಮಗ ನಾನು. ಇಂಥವ್ರು ಎಷ್ಟೋ ಜನ ಇದ್ದಾರೆ. ನೀವಿವತ್ತು ರೈತನ ಮದುವೆ ಆಗಲ್ಲ ಅಂತ ಹೇಳಿದ್ರೆ ಏನರ್ಥ? ನನ್ನ ವಿನಂತಿ ಇಷ್ಟೇನೆ. ಮತ್ತು ಮಕ್ಕಳನ್ನ ಹೆತ್ತು ಸಾಕ್ಲಿಕ್ಕೆ ಆಗೋದಿಲ್ಲ, ಒಂದೇ ಸಾಕು, ಇಲ್ಲ ಮಕ್ಕಳೇ ಬೇಡ ಅನ್ನುವಂತ ಒಂದು ಮಾನಸಿಕತೆಗೆ ಬಂದ್ರೆ ಗತಿ ಏನು? ಹೆರಬಾರ್ದಾಗಿದ್ದಂಥವ್ರು ಸಿಕ್ಕಾಪಟ್ಟೆ ಮಕ್ಕಳನ್ನ ಹೆರ್ತಾ ಇದ್ದಾರೆ ಇವತ್ತು. ಈ ದೇಶದಲ್ಲಿ ಏನಾಗ್ತಾ ಇದೆ ಸ್ವಲ್ಪ ಗಮನಿಸಿ, ನಾನು ಅದನ್ನ ಹೇಳಲಿಕ್ಕೆ ಹೋಗೋದಿಲ್ಲ. ಬಹಳ ವಿಚಿತ್ರವಾದಂತ ಸಂಗತಿ. ನನಗೊಬ್ಬ ಪುಣ್ಯಾತ್ಮ ಹೇಳ್ದ, 47ನೇ ಇಸ್ವಿಗೆ ನಾವು ಈ ದೇಶನ ಕಂಟ್ರೋಲ್ ತಗೊಂತೀವಿ ಅಂತ ಒಂದು ಸಮುದಾಯದ ಮನುಷ್ಯ ನನಗೆ ಸ್ನೇಹಿತ ಹೇಳ್ತಾ ಇದ್ದಾನೆ. ಹೆಂಗೆ ಹೇಳು ಒಂದೇ ನಾನು. ಅವನು ಹೇಳ್ತಾನೆ, ನಿಮ್ಮಲ್ಲಿ ಹೆರೋದೇ ಒಂದು ಮಗು, ನಿನ್ನ ಮಗನ ಪೊಲೀಸಿಗೆ ಕಳ್ಸಲ್ಲ, ನಿನ್ನ ಮಗನ ಮಿಲಿಟರಿ ಕಳ್ಸಲ್ಲ. ನಾವು ಅಪಾರವಾಗಿ ಮನೆ ತುಂಬಾ ಮಕ್ಕಳನ್ನ ಹೆರ್ತಾ ಇದ್ದೀವಿ. ನಾವು ಮಿಲಿಟರಿಗೂ ಕಳಿಸ್ತೀವಿ, ಪೊಲೀಸಿಗೂ ಕಳಿಸ್ತೀವಿ. ಇನ್ನು ಕೆಲವೇ ವರ್ಷದಲ್ಲಿ ನಿಮ್ ಜುಟ್ಟು ನಮ್ಮ ಕೈಲಿ ಇರ್ತದೆ ಅಂದ. ಯಾಕಂದ್ರೆ ಅವನು ನಾನು ತಮಾಷೆಗೆ ಮಾತಾಡ್ತಾವ ಹೇಳಿದ್ದು, ಆದ್ರೆ ನಾವೆಲ್ಲರೂ ಕೂಡ ಗಂಭೀರವಾಗಿ ಆಲೋಚನೆ ಮಾಡುವಂತ ಅವಶ್ಯಕತೆ ಇದೆ. ಗಂಭೀರವಾಗಿ ಇದ್ರ ಬಗ್ಗೆ ಆಲೋಚನೆ ಮಾಡುವಂತ ಅವಶ್ಯಕತೆ ಇದೆ. ಸೊ ನಾನು ಇದಕ್ಕಿಂತ ಹೆಚ್ಚಿಗೆ ಹೇಳೋದಿಲ್ಲ. ತುಂಬಾ ಒಳ್ಳೆಯ ಕಾರ್ಯಕ್ರಮವನ್ನು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಮಾದರಿಯಾಗಿದ್ದು ನಮ್ದು. ಈ ಕೌಟುಂಬಿಕ ವ್ಯವಸ್ಥೆ ಕಂಚು ಬೀಳ್ತಾ ಇದೆ. ಇದ್ರ ಬಗ್ಗೆ ನಾವು ಯೋಚನೆ ಮಾಡೋಕಲ್ವಾ? ನಾವೆಲ್ಲ ಕೂತು ಏನಾಗ್ತಾ ಇದೆ ಇದು? ಮೊದಲು ನಮ್ಮ ತಾಯಂದ್ರೆಲ್ಲ ಇದ್ರು, ಎಷ್ಟು ಕಷ್ಟ ಆಗಿರ್ಲಿ, ಏನಾರ ಆಗಿರ್ಲಿ, ಒಂದ್ಸಾರಿ ಒಬ್ಬನ ಕೈ ಹಿಡಿದ್ರೆ ಅಂತಿಮವಾಗಿ ಅವನ ಉಸಿರು ಇರೋವರೆಗೆ ನನ್ನ ಉಸಿರು ಇರೋವರೆಗೆ ನಾವು ಜೊತೆ ಅಂತ. ಇವತ್ತೇನಾಗಿದೆ? ನೀನೇನ್ ನೀನೇನಂತ ತಿರುಗಿ ನಿಲ್ತಾರೆ. ನಮ್ಮ ಶಿಕ್ಷಣ ಆ ಮಟ್ಟಕ್ಕೆ ಹೋಗಿದೆ. ಇಬ್ರು ದುಡಿತಾ ಇದ್ದಾರೆ. ನನ್ನ ಸಾರ್ವಜನಿಕ ಬದುಕಿನಲ್ಲಿ ಹೆಚ್ಚು ಕಮ್ಮಿ ವಾರಕ್ಕೊಂದು ಎರಡು ವಾರ್ತೆಗಳು ಬರ್ತದೆ ಇಂಥದ್ದು. ನಾನು ಅನೇಕರು ಕೂರಿಸಿ ಮಾತಾಡಿದ್ದೇನೆ. ಕೋರ್ಟಿಗೆ ಹೋಗ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ನಮ್ಗೆ ಅನಿಸ್ತದೆ, ನಮ್ಮ ತಾಯಂದ್ರೆಲ್ಲ ನಮ್ಮ ಅಕ್ಕ ತಂಗಿಯರಿಗೆ ಗಂಡನ ಮನೆಗೆ ಹೋಗುವಾಗ ಹೇಳ್ ಕಳಿಸ್ತಿದ್ರು, ಸ್ವಲ್ಪ ಹೆಚ್ಚು ಕಮ್ಮಿ ಸುಧಾರಿಸ್ಕೊಳ್ಬೇಕಮ್ಮ, ಅಲ್ಲಿ ಏನೋ ಘಟನೆ ನಡೀತದೆ ಸುಧಾರಿಸ್ಕೊಳ್ಬೇಕಮ್ಮ. ಹೆಣ್ಣನ್ನ ಸಹನಶೀಲ, ಎಷ್ಟು ಸಹನೆ ಅಂತ ಹೇಳಿದ್ರೆ ಭೂಮಿಗೆ ಹೋಲಿಸ್ತಾರೆ. ಕ್ಷಮೆಯ ಧರಿತ್ರಿ ಅಂತ ಹೇಳ್ತಾರೆ. ಕ್ಷಮೆ, ಕ್ಷಮಾಗುಣ ಹೆಣ್ಣಿಗೆ ಎಷ್ಟಿರ್ಬೇಕು ಅಂತ. ಇವತ್ತು ಹಾಗಿಲ್ವೇ ಇಲ್ಲ. ಆ ಸಹನೀಯ ಗುಣವನ್ನ ನಮ್ಮ ಅಕ್ಕ ತಂಗಿಯರು ಎಲ್ಲೋ ಕಳ್ಕೊಂಡಿದ್ದಾರೆ, ನಮ್ಮ ಹೆಣ್ಣು ಮಕ್ಕಳು ಎಲ್ಲೋ ಕಳ್ಕೊಂಡಿದ್ದಾರೆ ಅಂತ ಹೇಳಿ ಅನ್ಸುತ್ತೆ. ಇದರಿಂದಾಗಿ ಒಂದು ಕ್ಷೋಭೆ ನಿರ್ಮಾಣ ಆಗ್ತದೆ. ಸಾಂಸಾರಿಕ ಜೀವನದಲ್ಲಿ ಬಹಳ ದೊಡ್ಡ ಬೆಂಕಿ ಬಿದ್ದಿದೆ ಅನೇಕ ಕುಟುಂಬಗಳಲ್ಲಿ. ಇದನ್ನು ನಾವು ನೋಡದೆ ಹೋದ್ರೆ, ಇದರ ಬಗ್ಗೆ ಚಿಂತನೆ ಮಾಡದೆ ಹೋದ್ರೆ, ಈಗ ನಮ್ಮ ಅಧ್ಯಕ್ಷರಿದ್ದಾರೆ, ನನ್ನ ರಿಕ್ವೆಸ್ಟ್ ಏನು ಅಂದ್ರೆ, ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಈ ರೀತಿ ಒಂದು ಚಿಂತನೆ ಮಾಡಬೇಕು. ನಮ್ಮ ಕುಟುಂಬ ವ್ಯವಸ್ಥೆ ಏನಾಗಿದೆ, ಯಾಕೆ ಸರಿ ಆಗ್ತಾ ಇಲ್ಲ, ಎಲ್ಲಿ ಇದನ್ನ ಸರಿ ಮಾಡಬೇಕು, ನಮ್ಮ ಮಹಿಳೆಯರಾಗಿ ನಮ್ಮ ಕರ್ತವ್ಯ ಏನು, ಈ ಬಗ್ಗೆ ಒಂದು ವಿಶೇಷವಾದಂತ ಚರ್ಚೆ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಸೆಮಿನಾರ್ಗಳನ್ನ ನಾವು ಕಂಡಕ್ಟ್ ಮಾಡುವಂತ ಅವಶ್ಯಕತೆ ಇದೆ.
ಬಹಳ ಅವಶ್ಯಕತೆ ಇವತ್ತಿನ ಪ್ರಚಲಿತ. ನಾನು ವಿದ್ಯಾರ್ಥಿ ಆಗಿದ್ದಾಗ ಸ್ವಾಮೀಜಿ ಒಬ್ಬರು ಅಮೆರಿಕಕ್ಕೆ ಹೋಗಿದ್ರು. ಇಲ್ಲೇ ರಾಜಾರಾಮ್ ಬುಕ್ ಸ್ಟಾಲ್ನ ನಾಗರಾಜರಾವ್ ಅಂತ ಅಮೆರಿಕಕ್ಕೆ ಒಂದು 3 ತಿಂಗಳು ಅವ್ರು ಹೋಗಿದ್ರು. ಅಲ್ಲಿಂದ ಒಂದು ಟೀಮ್ ಬರ್ತಾ ಇತ್ತು ಇಲ್ಲಿಗೆ, ಅವ್ರಿಗೆ ಕನ್ನಡ ಕಲಿಸ್ಲಿಕ್ಕಾಗಿ ಹೋಗಿದ್ರು. ನಮ್ಮ ಕೋಣಂದೂರಿನಲ್ಲಿ ನಮ್ಮ ಹೈಸ್ಕೂಲ್ ಹೆಡ್ ಮಾಸ್ಟರ್ ಅವ್ರನ್ನ ಕರ್ಕೊಂಡು ಬಂದಿದ್ರು, ಅಮೆರಿಕ ಹೆಂಗಿದೆ ಅಂತ ನಮ್ಗೆಲ್ಲ ವಿದ್ಯಾರ್ಥಿಗಳಿಗೆ ಮಾಹಿತಿ ಕೊಡ್ಲಿಕ್ಕೆ. ಅವ್ರು ಹೇಳ್ತಾ ಇದ್ರು, ಅಲ್ಲಿ ತಾಯಿ ಯಾರು ಅಂತ ಗೊತ್ತು ಮಕ್ಕಳಿಗೆ, ತಂದೆ ಯಾರು ಅಂತ ಗೊತ್ತಿರಲ್ಲ. ತಂದೆ ಯಾರು ಅಂತ ಗೊತ್ತಿರಲ್ಲ, ತಾಯಿ ಹೇಳಿದ್ರೆ ಮಾತ್ರ ಗೊತ್ತು. ಇಂತಹ ದುರವಸ್ಥೆಯ ಒಂದು ಸಮಾಜ ಅಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳ್ತಾ ಇದ್ರು. ಈಗ ಏನಾಗಿದೆ, ನಮ್ಮ ಅವಸ್ಥೆ ಏನಾಗಿದೆ? ಅಮೆರಿಕಕ್ಕಿಂತ ಹೆಚ್ಚು ಡೈವರ್ಸ್ ಆಗಿದೆ. ಆ ಮಗು ಅನಾಥ ಆಗ್ತಾ ಇದೆ ಈಗ. ಇಂಥ ಒಂದು ಸಾಮಾಜಿಕವಾದಂತಹ ವಿಪ್ಲವ ನಮ್ಮ ನಡುವೆ ಬಂದಾಗ ಇಂಥ ಒಂದು ಸಭೆಯಲ್ಲಿ, ಇಂಥ ಒಂದು ಸಮಾರಂಭದಲ್ಲಿ ನಾವೆಲ್ಲ ಚಿಂತನೆ ಮಾಡುವಂತ ಅವಶ್ಯಕತೆ ಇದೆ ಅಂತ ಹೇಳಿ ನನ್ನ ಅನಿಸಿಕೆಯನ್ನು ಇವತ್ತು ಹಂಚ್ಕೊಂತ ಇದ್ದೇನೆ. ಅದರ ಜೊತೆಗೆ ನಮ್ಮ ಉಣ್ಣೋ ಅನ್ನ ಬೆಳೆಯುವಂತ ರೈತನಿಗೆ ಹೆಣ್ಮಕ್ಳು ಮದುವೆ ಆಗ್ತಾ ಇಲ್ಲ ಯಾಕೆ ಅಂತ ನಾನು ಸ್ವಾಮೀಜಿಯವರಿಗೆ ನೆನಪಿಲ್ಲ ಏನೋ ಗೊತ್ತಿಲ್ಲ.
ನಮ್ಮ ಮಲೆನಾಡಿನ ಎಲ್ಲ ವಿಶೇಷ ಶೈಲಿಯ ಬೊಂಬಾಟ್ ಭೋಜನಕ್ಕೆ ಸ್ವಾಗತ. ಅಡುಗೆ ಆಹಾರ ಇದ್ರೇನೆ ಆರೋಗ್ಯ ಅಲ್ವಾ ಸರ್? ಹೀಗಾಗಿ ನಮ್ಮ ಮಹಾರಾಷ್ಟ್ರ, ಉತ್ತರ ಕರ್ನಾಟಕ ಪ್ರತಿಯೊಂದು ಫುಡ್ಡನ್ನು ನಾವು ಪ್ರಮೋಷನ್ ಮಾಡಿದ್ದೀವಿ. ಸ್ಪೆಷಲ್ ಆಗಿ ಮಾಲೂರಿನ ಮಾಡಿರೋ ಖಾದ್ಯಗಳು ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಿ. ಸ್ವಲ್ಪ ಟೇಸ್ಟ್.